ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ಹೀಗೆ ನೋಡ್ತಾ ಇದ್ದೀರಿ, ಇದು ಸುಮಾರು ಯಾತ್ರಾರ್ಥಿಗಳಿಗೆ ಹಾಗೂ ಭಕ್ತಾದಿಗಳಿಗೆ, ಪರಸ್ಥಳದಿಂದ ಬರುವಂತಹ ಒಂದು ಯಾತ್ರಾರ್ಥಿಗಳಿಗೆ, ಭಕ್ತಾದಿಗಳಿಗೆ ಈ ಒಂದು ಕಲ್ಲಿನ ಮಂಟಪ ಎಷ್ಟು ಆಶ್ರಯವನ್ನು ಕೊಡುತ್ತೆ ಅಂತಕ್ಕಂಥದ್ದನ್ನ ತಾವು ನೋಡ್ತಾ ಇರ್ಬೋದು. ಹಾಗಾಗಿ ಇಲ್ಲಿ ವ್ಯಾಪಾರ ಮಾಡೋಕ್ಕಾಗಿರ್ಬೋದು ಮತ್ತು ಪರಸ್ಥಳದಿಂದ ಬಂದಿರತಕ್ಕಂತಹ ಒಂದು ವ್ಯಾಪಾರಿಗಳು ಈ ಒಂದು ಸ್ಥಳದಲ್ಲಿ ಒಂದು ತಂಗಿದ್ದು ವಿಶ್ರಾಂತಿಯನ್ನು ಪಡೆದು ಊಟ ತಿಂಡಿಯನ್ನು ಮಾಡಿ ಅಲ್ಲೇ ಒಲೆಯನ್ನು ಹಚ್ಚಿಕೊಂಡು ಅಲ್ಲೇ ಒಂದು ರಗ್ಗು ದಿಂಬನ್ನೆಲ್ಲ ತಂದು ಊಟವನ್ನು ಮಾಡಿ ವಿಶ್ರಾಂತಿಯನ್ನು ಪಡೆದು ನಂತರ ಒಂದು ಎರಡು ದಿನ ಮೂರು ದಿನ ಆದಮೇಲೆ ತಮ್ಮ ಒಂದು ಸ್ವಂತ ಊರಿಗೆ ಅವರು ತೆರಳ್ತಾರೆ. ವ್ಯಾಪಾರದ ನಿಮಿತ್ತ ಹಾಗೂ ಯಾತ್ರಾರ್ಥಿಗಳ ನಿಮಿತ್ತವಾಗಿ ಈ ಒಂದು ಸ್ಥಳಕ್ಕೆ ಎಲ್ಲ ನಾವು ಇದು ಮಾಡಿಬಿಟ್ಟು ಹೋಗ್ತಾರೆ. ಹಾಗಾಗಿ ನಮ್ಮ ಗುಂಡ್ಲುಪೇಟೆ ಆ ಒಂದು ನಿರಾಶ್ರಿತರಿಗಾಗಲಿ, ಅಂದರೆ ನಿರಾಶ್ರಿತರಿಗಾಗಲಿ ಅಂತಲ್ಲ, ವ್ಯಾಪಾರ ಮಾಡಿಕೊಂಡು ಬಂದವ್ರಿಗೆ ಮತ್ತು ಪರಸ್ಥಳದಿಂದ ಬಂದಿರತಕ್ಕಂಥವರಿಗೆ, ಮುಂದೆ ಹೋಗೋಕ್ಕೆ ಕತ್ಲಾಗಿ ಕಾಲ್ನಡಿಗೆಯಲ್ಲಿ ಬರ್ತಕ್ಕಂಥವ್ರಿಗೆ ಮತ್ತು ಪಾದಯಾತ್ರೆ ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ತಂಗಿದ್ದು ತಮ್ಮ ಒಂದು ದಿನನಿತ್ಯದ ಕಾರ್ಯ ಕಾಯಕವನ್ನು ಮಾಡಿಕೊಂಡು ಇಲ್ಲಿ ತಂಗಿದ್ದು ಹೋಗ್ತಾರೆ. ಮುಂದಿನ ಒಂದು ಇಲ್ಲೇ ಹೋಗ್ಬಿಟ್ರೆ ಮಲೆಮಹದೇಶ್ವರ ಚಾಮರಾಜನಗರ ರೋಡ್ ಸಿಗುತ್ತೆ, ಇಲ್ಲಿ ಕಾಣ್ತಿರ್ಬೋದು ನೋಡಿ, ಅದೇ ರೋಡು. ಆ ರೋಡಿಂದ ಹೋದರೆ ಕೊಳ್ಳೇಗಾಲ ಚಾಮರಾಜನಗರ ಜಿಲ್ಲೆ, ಕೊಳ್ಳೇಗಾಲ ಚಾಮರಾಜನಗರ, ಯಳಂದೂರು, ಹನೂರು, ಇನ್ನೂ ಹಲವಾರು ಊರುಗಳು ಸಿಗ್ತದೆ. ಅಂದರೆ ಗಡಿ ಭಾಗ ನಮ್ಮದು ಚಾಮರಾಜನಗರ ಜಿಲ್ಲೆ ಅಂತಕ್ಕಂಥದ್ದು ಏನಿದೆ ಅದು ತುಂಬ ಗಡಿ ಜಿಲ್ಲೆ ಆಗಿರ್ತಕ್ಕಂಥದ್ದು. ಹಾಗಾಗಿ ನೋಡೋದಕ್ಕೆ ಭಾಳ ಒಂದು ಇನ್ನೂ ಕೂಡ ಪುರ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂತಹ ಸ್ಥಳಗಳು ಈ ಒಂದು ನಮ್ಮ ತಾಲೂಕಿಗೆ ಬಂದರೆ ಸಿಗುತ್ತೆ ಅಂತಕ್ಕಂತಹ ಒಂದು ಮಾತನ್ನು ಹೇಳಿ ಭಾಳ ಒಂದು ಅದ್ಭುತವಾದಂತಹ ದೃಶ್ಯಗಳನ್ನು ಮತ್ತು ಅಲ್ಲೇ ಪಕ್ಕದಲ್ಲೇ ಇದೆ ಸ್ನೇಹಿತರೆ, ಪಕ್ಕದಲ್ಲೇ ಇದೆ. ಆ ಕಡೆಯಿಂದ ಹೋದರೆ ನೋಡಿ, ಇಲ್ಲಿ ನಾನು ತೋರಿಸ್ತೇನೆ ನೋಡಿ, ಈ ಕಡೆಯಿಂದ ಆ ಕಡೆಗೆ ಹೋದರೆ ಇದೇ ಒಂದು ಎಡಭಾಗದಲ್ಲಿ ರುದ್ರಭೂಮಿ ಕಾಣಿಸುತ್ತೆ. ರುದ್ರಭೂಮಿ ಅಂತಂದರೆ ಅಲ್ಲಿ ಹೂಳುವಂಥದ್ದು, ಈ ಕಡೆ ಸುಡುವಂಥದ್ದು, ಎಲ್ಲರೂ ಕೂಡ ಅಲ್ಲಿ ಒಂದು ಒಂದು ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮನುಷ್ಯನ ಜೀವನ ಏನೂ ಇಲ್ಲ ಬಿಡಿ ಸ್ನೇಹಿತರೆ, ಹುಟ್ಟಲೇಬೇಕು, ಹುಟ್ಟಿದಾಗ ಸಾವು ಅಂತ ಬರಲೇಬೇಕು, ಸಾವು ಬಂದಮೇಲೆ ಮತ್ತೆ ಜನ್ಮ ಎತ್ತಲೇಬೇಕು. ಹಾಗಾಗಿ ಮನುಷ್ಯನ ಜೀವನ ಮೂರು ದಿನದ ಬಾಳಲ್ಲಿ ನಾವೆಲ್ಲರೂ ಕೂಡ ಸಂತೋಷವಾಗಿ ಚೆನ್ನಾಗಿ ನಗ್ನಗ್ತಾ ಇಟ್ಕೊಂಡು ಎಲ್ಲರ ಜೊತೆ ಹೊಂದಾಣಿಕೆಗೆ ಇಟ್ಕೊಂಡು ಇದ್ದರೆ ಭಾಳ ಸಂತೋಷ ಅಂತ ಹೇಳ್ತಾ ಈ ಒಂದು ಮತ್ತೆ ನೋಡಿ ಸ್ನೇಹಿತರೆ, ಇಲ್ಲಿ ವ್ಯಾಪಾರಸ್ಥರು ನೋಡಿ ಅಲ್ಲಿ ಬರ್ತಾಯಿದ್ದಾನೆ ಅಮ್ಮ ನೋಡಿ, ಅಲ್ಲೇ ಪಾತ್ರೆಯನ್ನೇ ಬೆಳಗ್ತಾ ಇದ್ದಾರೆ.
ಮತ್ತು ಅಲ್ಲೇ ಗ್ಯಾಸನ್ನು ತಂದಿದ್ದಾರೆ, ಒಲೆಯನ್ನು ಹಚ್ಕೋತಾರೆ. ಮತ್ತು ಊಟ ತಿಂಡಿ ನೋಡಿ ಅಲ್ಲೇ ಇದನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಭಾಳ ಸುಂದರವಾಗಿರ್ತಕ್ಕಂತಹ ಒಂದು ಪರಸ್ಥಳದ ಯಾತ್ರಾರ್ಥಿಗಳು ಈ ಒಂದು ಸಂದರ್ಭಕ್ಕೆ ಬಂದಂತಹ ಸಂದರ್ಭದಲ್ಲಿ ತಂಗಿದ್ದು ಮುಂದಿನ ಊರಿಗೆ ಹೋಗ್ತಾರೆ. ಮುಂದಿನ ಊರಿಗೆ ಹೋದಂತಹ ಸಂದರ್ಭದಲ್ಲಿ ಕೂಡ ಆ ಮುಂದೆ ಯಾವ್ದಾರ ಒಂದು ಕಲ್ಲಿನ ಮಂಟಪ ಯಾವ್ದಾದ್ರು ಸಿಕ್ಕಿದ್ರೆ ಅಲ್ಲಿ ಅವರು ಸ್ಟೇ ಮಾಡಿ ಮುಂದಿನ ಒಂದು ಇದನ್ನು ಅವರು ಹೋಗ್ತಾರೆ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.